ಮಾಡದ ತಪ್ಪಿಗೆ ಅಮೆರಿಕದಲ್ಲಿ 43 ವರ್ಷಗಳ ನಿರಂತರ ಜೈಲುವಾಸ ಅನುಭವಿಸಿದ ಈ ವ್ಯಕ್ತಿ ಹೆಸರು Subbu Vedam. ಹೆಸರು ಕೇಳಿದ ಕೂಡಲೇ ಗೊತ್ತಾಗುತ್ತೆ ಇವರು ಭಾರತೀಯ ಮೂಲದ ವ್ಯಕ್ತಿ ಅಂತ. ಆದರೆ ಇವರ ಕೈಗೆ ಕೋಳ ಹಾಕಲಾಗಿದೆ. ಈಗ ಇವರನ್ನ ಭಾರತಕ್ಕೆ ಗಡಿಪಾರು ಮಾಡೋ ತಯಾರಿ ಕೂಡ ನಡೆದಿದೆ. ತನ್ನ ಇಡೀ ಬದುಕನ್ನ ಬಂದೀಖಾನೆಯಲ್ಲಿ ಕಳೆದಿರುವ ಸುಬ್ಬುಗೆ ಬಿಡುಗಡೆಯ ನಂತರವೂ ತನ್ನವರೊಂದಿಗೆ ಬದುಕುವ ಅವಕಾಶವೇ ಇಲ್ಲದಂತಾಗಿದೆ. ಪುಟ್ಟ ಮಗುವಾಗಿದ್ದಾಗ ಹೆತ್ತವರ ಜೊತೆಗೆ ಅಮೆರಿಕಕ್ಕೆ ಪ್ರವೇಶ ಮಾಡಿದ್ರು. ಯೌವನದಲ್ಲಿ ಜೈಲು ಸೇರಿದ್ರು. ಮುಪ್ಪಿನಲ್ಲಿ ಮತ್ತೆ ಭಾರತಕ್ಕೆ ವಾಪಸ್ಸಾಗುವ ಸ್ಥಿತಿ ಎದುರಾಗಿದೆ. ಅತ್ತ ಅಮೆರಿಕವೂ ಗೊತ್ತಿಲ್ಲ, ಇತ್ತ ಭಾರತವೂ ತಿಳಿದಿಲ್ಲ, ಇನ್ನೆತ್ತ ಸಾಗುತ್ತೋ ಬದುಕು ಗೊತ್ತಿಲ್ಲ. ಈ ವ್ಯಕ್ತಿಯ ಜೀವನದ ಬಗ್ಗೆ ಯೋಚಿಸಿದ್ರೆ ಮೈ ನಡುಗುತ್ತೆ. ಇಡೀ ಬದುಕು ಹೀಗೆ ಕಳೆದು ಹೋಯ್ತಲ್ಲ ಅನ್ನೋ ಸಂಕಟ ಕೂಡ ಕಾಡುತ್ತೆ. ಈ ಸುಬ್ರಹ್ಮಣ್ಯಂ ವೇದಂ ಬಗ್ಗೆ ಇನ್ನಷ್ಟು ವಿವರ ಇಲ್ಲಿದೆ. 1982ರಲ್ಲೇ Subbu Vedam ಅರೆಸ್ಟ್. ಮಾಡದ ತಪ್ಪಿಗೆ 43 ವರ್ಷ ಬಂಧನ. ಒಬ್ಬ ವ್ಯಕ್ತಿ ತಾನು ಮಾಡದ ತಪ್ಪಿಗೆ ಜೈಲಿನಲ್ಲಿ ಕಳೆದ ದೀರ್ಘಾವಧಿಯ ಶಿಕ್ಷೆ ಇದು. ಕೊನೆಗೂ ನ್ಯಾಯ ಸಿಕ್ತು, ನಿರ್ದೋಷಿ ಅಂತ ಜೈಲಿನಿಂದ ಹೊರಬಂದ್ರು ಅನ್ನೋವಾಗಲೇ ಮತ್ತೊಂದು ಆತಂಕ ಎದುರಾಯಿತು. ಬಿಡುಗಡೆಯ ಸ್ವಾತಂತ್ರ್ಯ ಸುಬ್ಬು ಅವರಿಗೆ ಸಿಕ್ಕಿದ್ದು ಕೆಲವೇ ಕ್ಷಣಗಳು ಮಾತ್ರ. ಬಹುಶಃ ಅದು ಮನಸ್ಸಿಗಷ್ಟೆ. ಜೈಲಿನ ಗೇಟ್ನಲ್ಲೇ ಅವರಿಗಾಗಿ ಸಿಇಸಿ ಅಧಿಕಾರಿಗಳು ಕಾಯ್ತಾ ನಿಂತಿದ್ರು. ಇದು ಅಮೆರಿಕದ ಪೆನ್ಸಿಲ್ವೇನಿಯಾದಲ್ಲಿ ಭಾರತೀಯ ಮೂಲದ ಸುಬ್ರಹ್ಮಣ್ಯಂ ವೇದಂ ಜೀವನದಲ್ಲಿ ಆಗಿರೋ ಸತ್ಯ ಘಟನೆ. 43 ವರ್ಷಗಳ ಕಾಲ ಜೈಲುವಾಸ ಅನುಭವಿಸಿ ಹುಟ್ಟಿದಾಗಷ್ಟೇ ಕಂಡಿರುವ ತಾಯ್ನಾಡಿಗೆ ಈಗ ಗಡಿಪಾರು ಆಗೋ ಹಂತದಲ್ಲಿದ್ದಾರೆ. 1982ರಲ್ಲಿ Subbu Vedam ತಮ್ಮ ಸ್ನೇಹಿತ 19 ವರ್ಷದ ಥಾಮಸ್ ಕಿಸ್ನರ್ನನ್ನ ಕೊಲೆ ಮಾಡಿದ ಆರೋಪದ ಮೇಲೆ ಬಂಧನಕ್ಕೆ ಒಳಗಾಗಿದ್ರು. 1983ರಲ್ಲಿ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಸುಬ್ಬು ತಾನು ನಿರಪರಾಧಿ ಅಂತ ಪದೇ ಪದೇ ಹೇಳಿಕೊಂಡ್ರು ಅವರ ಎಲ್ಲ ಮೇಲ್ಮನವಿಗಳನ್ನ ತಿರಸ್ಕರಿಸಲಾಯಿತು. ಈ ಪ್ರಕರಣದಲ್ಲಿ ಯಾವುದೇ ನೇರ ಸಾಕ್ಷಿಗಳು ಇರಲಿಲ್ಲ. ಕೊಲೆಗೆ ಬಳಸಿದ ಆಯುಧವೂ ಸಿಕ್ಕಿರಲಿಲ್ಲ. ಇಡೀ ಪ್ರಕರಣ ಪರೋಕ್ಷ ಸಾಕ್ಷಿಗಳ ಮೇಲೆ ನಿಂತಿತ್ತು. ಹಾಗೆ 10, 20, 30, 40 ವರ್ಷಗಳೇ ಕಳೆದವು. ಆದರೆ 2022ರಲ್ಲಿ ಒಂದು ಹೊಸ ಸಾಕ್ಷ್ಯ ಬೆಳಕಿಗೆ ಬಂತು. ಸಾವಿಗೀಡಾಗಿದ್ದ ಕಿಸ್ನರ್ನ ತಲೆ ಬುರುಡಿಯಲ್ಲಿದ್ದ ಗುಂಡಿನ ಗಾಯ ಪೊಲೀಸರು ಶಂಕಿಸಿದ್ದ ಗನ್ನ ಬುಲೆಟ್ಗಿಂತಲೂ ಚಿಕ್ಕದಾಗಿತ್ತು ಅನ್ನೋದು ತಿಳಿದು ಬಂತು. ಪ್ರಾಸಿಕ್ಯೂಟರ್ಗಳು ಈ ಪ್ರಮುಖ ಸಾಕ್ಷ್ಯವನ್ನ ಮರೆಮಾಚಿದ್ರು ಅನ್ನೋ ಆಘಾತಕಾರಿ ವಿಷಯವೂ ಬಹಿರಂಗವಾಯಿತು. ಅಂತಿಮವಾಗಿ ಅದನ್ನ ಪರಿಗಣಿಸಿದ ಕೋರ್ಟ್ 2025ರ ಆಗಸ್ಟ್ನಲ್ಲಿ ಅವರ ಶಿಕ್ಷೆಯನ್ನ ರದ್ದುಗೊಳಿಸಿತು. ಇದರೊಂದಿಗೆ Subbu Vedam ಪೆನ್ಸಿಲ್ವೇನಿಯಾ ಇತಿಹಾಸದಲ್ಲಿ ಅತಿ ಹೆಚ್ಚು ಕಾಲ ಜೈಲುವಾಸ ಅನುಭವಿಸಿದ ನಿರ್ದೋಷಿ ಅನ್ನೋ ದಾಖಲೆಗೂ ಪಾತ್ರರಾದರು. 43 ವರ್ಷಗಳ ನಂತರ 2025ರ ಅಕ್ಟೋಬರ್ 3ರಂದು Subbu Vedam ಜೈಲಿನಿಂದ ಹೊರಬಂದರು. ಅವರನ್ನು ಸ್ವಾಗತಿಸೋಕೆ ಸುಬ್ಬು ಕುಟುಂಬ ಕಾತುರದಿಂದ ಕಾಯ್ತಾ ಇತ್ತು. ಆದರೆ ಅವರ ಸಂತೋಷ ಕ್ಷಣಿಕವಾಯಿತು.
ಜೈಲಿನ ಬಾಗ್ಲಲ್ಲೇ ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಸಂಸ್ಥೆಯ ಅಧಿಕಾರಿಗಳು ಸುಬ್ಬುಗಾಗಿ ಕಾಯ್ತಾ ನಿಂತಿದ್ರು. ಹಲವು ದಶಕಗಳಷ್ಟು ಹಳೆಯದಾದ ಗಡಿಪಾರು ಆದೇಶದ ಮೇಲೆ ಅವರನ್ನ ತಕ್ಷಣವೇ ಬಂಧಿಸಲಾಯಿತು. 19ನೇ ವಯಸ್ಸಿನಲ್ಲಿ ನಡೆದ ಒಂದು ತಪ್ಪು. ವಯಸ್ಸು 64 ದಾಟಿದ್ರೂ ತಪ್ಪದ ಶಿಕ್ಷೆ. 19ನೇ ವಯಸ್ಸಿನಲ್ಲಿ ಸುಬ್ಬು LSD ಅನ್ನೋ ಡ್ರಗ್ ಮಾರಾಟ ಮಾಡುವ ಉದ್ದೇಶದ ಬಗ್ಗೆ ತಪ್ಪೊಪ್ಪಿಕೊಂಡಿದ್ರು. ಅದೇ ಕಾರಣಕ್ಕಾಗಿ 1980ರ ದಶಕದಲ್ಲಿ ಅವರ ವಿರುದ್ಧ ಗಡಿಪಾರು ಆದೇಶ ಹೊರಡಿಸಲಾಗಿತ್ತು. ಆದರೆ ಅಷ್ಟರಲ್ಲಿ ಕೊಲೆ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾದ ಸುಬ್ಬು ಜೈಲಿನಲ್ಲಿ ಇದ್ದಿದ್ರಿಂದ ಗಡಿಪಾರು ಆದೇಶವನ್ನು ಜಾರಿಗೆ ತಂದಿರಲಿಲ್ಲ. ಈಗ ಕೊಲೆ ಪ್ರಕರಣದಲ್ಲಿ ನಿರ್ದೋಷಿಯಾಗಿ ಹೊರಬರ್ತಿದ್ದಂತೆ ಹಳೆಯ ಆದೇಶವನ್ನು ಜಾರಿಗೆ ತರೋಕೆ ICE ಮುಂದಾಗಿದೆ. ಈ ಬೆಳವಣಿಗೆಯಿಂದ ಸುಬ್ಬು ಕುಟುಂಬವು ಸಂಪೂರ್ಣ ಕುಸಿದು ಹೋಗಿದೆ. ಸುಬ್ಬು ಹುಟ್ಟಿದ್ದು ಭಾರತದಲ್ಲಿ. ಆದರೆ ಅವರಿಗೆ ಕೇವಲ 9 ತಿಂಗಳಾಗಿದ್ದಾಗ ಹೆತ್ತವರೊಂದಿಗೆ ಅಮೆರಿಕಕ್ಕೆ ಬಂದರು. ಅವರಿಗೆ ಭಾರತದಲ್ಲೀಗ ಯಾರೊಬ್ಬರ ಪರಿಚಯವೂ ಇಲ್ಲ. ಅವರ ಕುಟುಂಬದ ಸಂಬಂಧಿಕರೆಲ್ಲರೂ ಅಮೆರಿಕ ಮತ್ತು ಕೆನಡಾದಲ್ಲಿ ವಾಸ ಮಾಡ್ತಿದ್ದಾರೆ. ಈಗ ಅವರಿಗೆ ಭಾರತ ಒಂದು ರೀತಿಯಲ್ಲಿ ಸಂಪೂರ್ಣವಾಗಿ ಹೊಸ ಪ್ರಪಂಚ ಆಗುತ್ತೆ. ಕೊಲೆ ಮಾಡಿರುವ ಸುಳ್ಳು ಪ್ರಕರಣವು ಅವರ ಇಡೀ ಜೀವನವನ್ನು ಹಾಳು ಮಾಡ್ತು. ಒಬ್ಬ ವ್ಯಕ್ತಿಯ ಜೀವನದ 43 ವರ್ಷಗಳನ್ನು ಸುಳ್ಳು ಸಾಕ್ಷಿಗಳು ಕಸಿದುಕೊಂಡವು. ಈಗ ಆ ತಪ್ಪನ್ನು ಸರಿಪಡಿಸಿದ್ರೂ ಮತ್ತೊಂದು ಕಾನೂನು ಅವರ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಿದೆ. ಯೌವನದ ಒಂದು ತಪ್ಪಿಗಾಗಿ ಮತ್ತು ತಾನು ಮಾಡದ ಅಪರಾಧಕ್ಕಾಗಿ 40ಕ್ಕೂ ಹೆಚ್ಚು ವರ್ಷಗಳು ಶಿಕ್ಷೆ ಅನುಭವಿಸಿದ ನಂತರವೂ 64 ವರ್ಷದ ವ್ಯಕ್ತಿಯನ್ನ ಗಡಿಪಾರು ಮಾಡಲಾಗ್ತಿದೆ. Subbu Vedam ಹೋರಾಟ ಇನ್ನೂ ಮುಗ್ದಿಲ್ಲ. ಅವರ ಕುಟುಂಬವು ನ್ಯಾಯಕ್ಕಾಗಿ ಹೋರಾಡ್ತಲೇ ಇದೆ. ಗಡಿಪಾರು ಆದೇಶವನ್ನು ರದ್ದುಗೊಳಿಸುವಂತೆ ವಲಸೆ ನ್ಯಾಯಾಲಯಕ್ಕೆ ಮೊರೆ ಹೋಗಲಾಗಿದೆ. ಹಾಗೆ ಪ್ರತಿಭಟನೆಗಳು ನಡೀತಾ ಇವೆ. 64 ವರ್ಷ ವಯಸ್ಸಿನ ಸುಬ್ಬು ತಮ್ಮ ಇಳಿ ವಯಸ್ಸಿನ ದಿನಗಳನ್ನ ಸಂಬಂಧಿಗಳ ಜೊತೆಗೆ ಅಮೆರಿಕಾದಲ್ಲಿ ಕಳೀತಾರೋ ಅಥವಾ ಭಾರತದ ಮಡಿಲಿಗೆ ವಾಪಸ್ಸಾಗ್ತಾರೋ ಕಾದು ನೋಡಬೇಕಿದೆ.